ಎಲ್ಲ ಆತ್ಮಸ್ವರೂಪಿಗಳಿಗೆ ನನ್ನ ನಮನಗಳು. ನಾವೆಲ್ಲ ಈ ಮರ್ತ್ಯ ಲೋಕಕ್ಕೆ ಬಂದದ್ದು ಅಥಿತಿಗಳು. ಮುಂದೆ ಅತಿಥಿಯಾಗಿಯೇ ನಾವು ಹೋಗಬೇಕಾಗಿದೆ. ಆದರೆ ನಾವು ಈ ದೇಹವನ್ನು ತೊಟ್ಟುಕೊಂಡು ಬಂದು ಇಲ್ಲಿ ಯಾವ ರೀತಿ ಇರಬೇಕು ಎಂಬುದನ್ನು ನಾವು ಎಂದಿಗೂ ತಿಳಿದುಕೊಳ್ಳುವುದಿಲ್ಲ. ಈ ಜಗತ್ತು ಕೂಡ ಹೀಗೇ ಇರುತ್ತದೆ ಎಂಬುದನ್ನು ನಮಗೆ ತಿಳಿಯುವುದು ಇಲ್ಲ. ಆದರೆ ಅತಿಥಿಯಾಗಿ ಬಂದು ಅತಿಥಿಯಾಗಿ ಹೋದರೆ ಈ ಜಗವೂ ಕೂಡ ನಮಗೆ ಗೌರವಿಸಲ್ಪಡುವುದು. ಆದರೆ ನಾವೆಲ್ಲ ಅತಿಥಿಯಾಗಿ ಬಂದು ಒಬ್ಬರ ಮನೆಗೆ ಬಂದು ನಮ್ಮದೆನ್ನುವ ಈ ಅಹಂಕಾರದಿಂದ ಮಾತನಾಡುತ್ತೇವೆ. ಎಂದಾದರೂ ಬಿಟ್ಟು ಹೋಗುವ ಈ ಜಗವು, ಎಂದಾದರೂ ಒಂದಿಲ್ಲ ಒಂದು ದಿನ ಬಿಟ್ಟು ಹೋಗುವ ಈ ದೇಹವು ನಮ್ಮದೇಗಾಗುವುದು? ಆದ್ದರಿಂದ ಅತಿಥಿಯಾಗಿ ಬಂದು ಅಂದರೆ ಒಬ್ಬರ ಮನೆಗೆ ನಾವು ಬಂದಿದ್ದೇವೆ ಅಂದರೆ ಪ್ರೀತಿಯಿಂದ ಬಂದು ಅವರ ಕಷ್ಟ ಸುಖವನ್ನು ಅವರ ಜೊತೆಗೆ ಅನುಭವಿಸಿ ಮತ್ತೆ ನಾವು ನಮ್ಮ ಪಾಡಿಗೆ ನಾವು ಹೋಗಬೇಕು. ಆದರೆ ನಾವು ಆ ಕೆಲಸವನ್ನು ಮರೆತು ಬಿಡುತ್ತೇವೆ. ನಾವು ಏತಕ್ಕಾಗಿ ಇಲ್ಲಿ ಬಂದಿದ್ದೇವೆ ಎಂಬುದನ್ನು ನಮ್ಮಲ್ಲಿ ನಾವು ಮರೆತಿದ್ದೇವೆ. ಮತ್ತೆ ನಾವು ಹೋಗಲೇಬೇಕು. ಬಂದ ಜೀವ ಎಂದಾದರೂ ನಿಲ್ಲುವುದೇ ಇಲ್ಲ. ಮತ್ತೆ ನಾವು ಪ್ರಯಾಣಿಕರು, ನಾವು ಬಂದ ದಾರಿಗೆ ಮತ್ತೆ ಹೋಗಲೇಬೇಕು. ಆದ್ದರಿಂದ ಅತಿಥಿಯಾಗಿ ಬಂದು ಅತಿಥಿಯಾಗಿಯೇ ಪ್ರೀತಿಯಿಂದ ಹೋಗಬೇಕು ಮತ್ತು ಅತಿಥಿಗಳನ್ನು ಪ್ರೀತಿಯಿಂದ ಆದರಿಸಿ ಪ್ರೀತಿಯಿಂದ ಕಳುಹಿಸಿ ಕೊಡಬೇಕು. ಅತಿಥಿಯಾಗಿ ಬಂದು ತಿಥಿ ಮಾಡಿಸಿಕೊಳ್ಳಬಾರದು ಮುಂದೆ. ಅಂದರೆ ಒಬ್ಬರು ತೀರಿಕೊಂಡರೆ ಎಲ್ಲರೂ ತೀರಿಕೊಂಡವನ ಮನೆಯಲ್ಲಿ ವಿಜೃಂಭಣೆಯಿಂದ ಆ ತೀರಿಕೊಂಡವನ ತಿಥಿಯನ್ನು ಮಾಡುವರು. ಅಂದರೆ ಆದರೂ ಲಘು ಹೋದ ಎಂಬುದನ್ನು ನಾವು ಅಲ್ಲಿ ಆಶಿಸುತ್ತೇವೆ. ಹೀಗಾಗಬಾರದು. ಎಲ್ಲರ ಜೊತೆ ಪ್ರೀತಿ ಭಾವನೆಯನ್ನು ಇಟ್ಟುಕೊಂಡು ಹೋಗಬೇಕು. ಇಲ್ಲಿ ನನ್ನದೆನ್ನುವುದು ಯಾವುದೂ ಇಲ್ಲ. ಅದನ್ನು ಮಾತ್ರ ನಾವು ಇಲ್ಲಿ ಮರೆಯಬಾರದು. ಆದ್ದರಿಂದ ಮರ್ತ್ಯಕ್ಕೆ ಬಂದ ಎಲ್ಲ ಅತಿಥಿಗಳು ಪ್ರೀತಿ ಭಾವನೆಯನ್ನು ಹಂಚಿ ಹೋಗುವುದೇ ನಿಜವಾದ ಅತಿಥಿಯ ಧರ್ಮ. ಧನ್ಯವಾದಗಳು.